ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಮತ್ತೆ ಉತ್ಸಾಹದ ಚಿಲುಮೆಯಾಗಿದ್ದಾರೆ ಬಾಬಾ ಯೋಗಿ ಆದಿತ್ಯನಾಥ್. ಕಾರಣ ಏನು? ಕಾರಣ ಜನವರಿ ಹದಿನಾಲ್ಕನೇ ತಾರೀಕು ಕುಂಭಮೇಳ ಪ್ರಾರಂಭ ಆಗಲಿದೆ ಉತ್ತರ ಪ್ರದೇಶದಲ್ಲಿ. ಹನ್ನೆರಡು ವರ್ಷಕ್ಕೊಂದು ಸಲ ಬರುವಂಥ ಕುಂಭಮೇಳ ಇದು. ಕುಂಭಮೇಳಕ್ಕೆ ಯಾವ ರೀತಿಯ ತಯಾರಿಯನ್ನು ಮಾಡ್ತಾ ಇದ್ದಾರೆ ಯೋಗಿ ಆದಿತ್ಯನಾಥ್ ಅಂದರೆ, ಇತ್ತೀಚೆಗೆ ಅವರು ಉತ್ತರ ಪ್ರದೇಶದ ರಾಜಧಾನಿ ಲಖನೌನಲ್ಲಿರೋದಕ್ಕಿಂತ ಹೆಚ್ಚಿನ ಸಮಯವನ್ನು ಅವರು Prayagraj ನಲ್ಲಿ ಕಳೀತಾ ಇದ್ದಾರೆ. ತ್ರಿವೇಣಿ ಸಂಗಮ ಅದು, ಗಂಗಾ, ಯಮುನಾ, ಸರಸ್ವತಿ ಮೂರು ನದಿಗಳು ಅಲ್ಲಿ ಮೇಳೈಸ್ತವೆ. ಸರಸ್ವತಿ ನದಿ ಗುಪ್ತಗಾಮಿನಿಯಾಗಿ ಹರಿದು ಬಂದು ಅಲ್ಲಿ ಸೇರ್ಕೋತಾಳೆ. ತುಂಬ ಸುಂದರವಾದಂಥ ವಿಹಂಗಮವಾದಂಥ ನೋಟ ಅದು. ಮೂರೂ ನೀರುಗಳು ಬೇರೆ ಬೇರೆ ವರ್ಣದಲ್ಲಿ ನಿಮಗೆ ಕಾಣಿಸ್ತವೆ. ಅಲ್ಲಿ ಸ್ನಾನ ಮಾಡಿದರೆ ಪುಣ್ಯ ಪ್ರಾಪ್ತಿ ಅಂತ ನಮ್ಮ ಪುರಾಣ ಕಥೆಗಳಲ್ಲಿ ಹೇಳೋದ್ರಿಂದ ಶಾಹಿ ಸ್ನಾನ ಅಂತೇಳಿ ದೇಶದ ಎಲ್ಲ ಯತಿಗಳು ಉತ್ತರ ಪ್ರದೇಶಕ್ಕೆ ಬರ್ತಾರೆ. ಉತ್ತರ ಪ್ರದೇಶಕ್ಕೆ ಬಂದು ಈ ಮಹಾಕುಂಭ ಮೇಳದಲ್ಲಿ ಪಾಲ್ಗೊಳ್ತಾರೆ. ದೊಡ್ಡ ದೊಡ್ಡ ಅಖಾಡಗಳ ಯತಿಗಳೆಲ್ಲ ಬರ್ತಾರೆ. ಸುಮಾರು ಎರಡು ತಿಂಗಳು ನಡೆಯುವಂಥ ಕಾರ್ಯಕ್ರಮ. ನನ್ನ ಅದೃಷ್ಟವೋ ಏನೋ ಗೊತ್ತಿಲ್ಲ, ಹಲವು ಬಾರಿ ನಾನು ಉತ್ತರ ಪ್ರದೇಶಕ್ಕೆ ಭೇಟಿಯನ್ನು ಇತ್ತೀಚೆಗೆ ನೀಡ್ತಾ ಇದ್ದೀನಿ. ಅದು ಅಯೋಧ್ಯೆಗೆ ಸಂಬಂಧಪಟ್ಟ ವಿಚಾರವಾಗಿರಬಹುದು, ಅಥವಾ ಕಾಶಿ ವಿಶ್ವನಾಥನ ದರ್ಶನ ಆಗಿರಬಹುದು, ಇಲ್ಲ Prayagraj ಆಗಿರಬಹುದು. ತುಂಬ ಸಲ ಇತ್ತೀಚೆಗಂತೂ ಈ ಎರಡು ಮೂರು ವರ್ಷಗಳಲ್ಲಿ ಹಲವು ಬಾರಿ ಈ ಉತ್ತರ ಪ್ರದೇಶಕ್ಕೆ ಭೇಟಿ ನೀಡುವಂಥ ಅವಕಾಶ ಲಭಿಸಿತ್ತು. ಬಹುಶಃ ಯಾವುದೋ ಜನ್ಮದ ಪುಣ್ಯ ಅಂತ ನಾನು ಪರಿಭಾವಿಸ್ತೇನೆ ಅದನ್ನ. ಹೋದ ಸಂದರ್ಭದಲ್ಲಿ ಅಲ್ಲಿಯ ತಯಾರಿಯನ್ನು ನೋಡ್ತಾ ಇದ್ದೆ. ನಾನು ಹೋದ ಒಂದು ವರ್ಷ ಡಿಸೆಂಬರ್ನಲ್ಲಿ ಹೋದ ಸಂದರ್ಭದಲ್ಲಿ ಒಂದು ಊರನ್ನು ಸೃಷ್ಟಿ ಮಾಡ್ತಾ ಇದ್ರಲ್ಲಿ ನದಿಯ ದಂಡೆಯ ಮೇಲೆ ರಸ್ತೆಗಳನ್ನ ಮಾಡ್ತಾ ಇದ್ದಾರೆ, ದೊಡ್ಡ ದೊಡ್ಡ ಟೆಂಟ್ಗಳನ್ನ ಹಾಕ್ತಾ ಇದ್ದಾರೆ, ಸ್ಪೀಕರ್ಗಳನ್ನ ಹಾಕ್ತಾ ಇದ್ದಾರೆ, ಹೆಜ್ಜೆ ಹೆಜ್ಜೆಗೂ ಸಿ ಸಿ ಟಿ ವಿಗಳನ್ನು ಅಳವಡಿಸ್ತಾ ಇದ್ದಾರೆ, ಬೀದಿ ದೀಪಗಳನ್ನ ಹಾಕ್ತಾ ಇದ್ದಾರೆ. ನೋಡಿದರೆ ಒಂದು ಊರನ್ನೇ ಸೃಷ್ಟಿ ಮಾಡುವ, ಒಂದು ಅಮರಾವತಿಯನ್ನು ಸೃಷ್ಟಿ ಮಾಡುವ ರೀತಿಯಲ್ಲಿ ಯೋಗಿ ಆದಿತ್ಯನಾಥ್ ಅದಕ್ಕಾಗಿ ಇನ್ನಿಲ್ಲದ ಹಾಗೆ ಕೆಲಸವನ್ನು ಮಾಡ್ತಾ ಇದ್ರು. ನಿನ್ನೆ NarendraModi ಹೋಗಿದ್ರು ಅಲ್ಲಿಗೆ. ಹೋಗಿ ಹಲವು ಅಭಿವೃದ್ಧಿ ಕಾರ್ಯಗಳಿಗೆ ಶಂಕುಸ್ಥಾಪನೆಯನ್ನು ನೆರವೇರಿಸಿ ಬಂದರು. ಕೊಟ್ಟಿರುವಂಥ ಮೊತ್ತ ಎಷ್ಟು ಅಂತ ಕೇಳಬೇಕು ನೀವು. ಐದು ಸಾವಿರದ ಐದು ನೂರು ಕೋಟಿ ರೂಪಾಯಿಗಳನ್ನು ಕೇವಲ ಮತ್ತು ಕೇವಲ ಈ ಮಹಾಕುಂಭ ಮೇಳಕ್ಕಾಗಿ ಆಯೋಜನೆ ಮಾಡಲಿಕ್ಕಾಗಿ, ಅದಕ್ಕಾಗಿ ಬೇಕಾದಂಥ ಪರಿಕರಗಳನ್ನ ಸೃಷ್ಟಿ ಮಾಡಲಿಕ್ಕಾಗಿ ಸರ್ಕಾರ ಬಿಡುಗಡೆ ಮಾಡಿರುವಂಥ ದುಡ್ಡಿದು. ಡಬಲ್ ಎಂಜಿನ್ ಸರ್ಕಾರ ಅಂತ NarendraModi ಅವರು ಆವಾಗ ಆವಾಗ ಹೇಳ್ತಾ ಇರ್ತಾರಲ್ಲ, ಡಬಲ್ ಎಂಜಿನ್ ಸರ್ಕಾರ ಏನು ಅಂತ ನಿಮಗೆ ಗೊತ್ತಾಗಬೇಕಾದ್ರೆ ನೀವು ಅಲಹಾಬಾದ್ಗೆ ಹೋಗ್ಬೇಕು, ಅಂದರೆ Prayagraj ಗೆ ಹೋಗಬೇಕು, ಅಲ್ಲಿ ನಡೀತಾ ಇರುವಂಥ ಚಟುವಟಿಕೆಗಳನ್ನು ನೋಡಬೇಕು. ಯೋಗಿ ಆದಿತ್ಯನಾಥ್ ಅವ್ರಿಗೆ ಒಂದು ಇತ್ತೀಚೆಗೆ ಭಾಳ ದೊಡ್ಡ ಮಟ್ಟದ ಪುಷ್ಟಿ ದೊರೆತಿದೆ, ಭಾಳ ಅವರು ಉತ್ಸಾಹದ ಬುಗ್ಗೆ ಆಗ್ಲಿಕ್ಕೆ ಕಾರಣವೂ ಇದೆ. ಏನಂದರೆ, ಯಾವ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ಅವರನ್ನು ಭಾಳ ಗಂಭೀರವಾಗಿ ಪರಿಗಣಿಸಲಿಲ್ಲ, ಎಲ್ಲವನ್ನ ಕೇಂದ್ರವೇ ತೀರ್ಮಾನ ಮಾಡ್ತೀವಿ ವರಿಷ್ಠ ಮಂಡಳಿ, ಟಿಕೆಟ್ ಹಂಚುವುದರಿಂದ ಹಿಡಿದು ಚುನಾವಣಾ ತಂತ್ರಗಾರಿಕೆಯನ್ನು ಮಾಡೋದ್ರಿಂದ ಹಿಡಿದು ಎಲ್ಲವೂ ಕೇಂದ್ರದಿಂದ ಬರ್ತಾ ಇತ್ತು. ಯೋಗಿ ಆದಿತ್ಯನಾಥ್ ಕೇವಲ ಮತ್ತು ಕೇವಲ ಅಲ್ಲಿ ಒಬ್ಬ ಪಪೆಟ್ ರೀತಿಯಲ್ಲಿ ಇದ್ದರು. ಯಾವುದೇ ರೀತಿಯಾದಂಥ ಸ್ವತಂತ್ರ ಜವಾಬ್ದಾರಿಯನ್ನು ಅವರಿಗೆ ಕೊಡಲಾಗಿರಲಿಲ್ಲ. ನಾವು ಏನು ಹೇಳ್ತೇವೆ ಅದನ್ನು ಮಾಡ್ಕೊಂಡು ಹೋಗಿ ಅನ್ನೋ ರೀತಿಯಲ್ಲಿ ಅವರನ್ನು ನಡೆಸಿಕೊಳ್ಳಲಾಯಿತು. ಮುಂದೆ ನಡೆದ ವಿದ್ಯಮಾನಗಳು ನಿಮ್ಗೆ ಗೊತ್ತಿದ್ದಾವೆ. ಯೋಗಿ ಆದಿತ್ಯನಾಥ್ ಅವರನ್ನ ಕೆಳಗಿಳಿಸ್ಬೇಕು ಅನ್ನುವಂಥ ಪ್ರಯತ್ನವನ್ನು KeshavprasadMourya ಅವರು ಮಾಡ್ತಾರೆ. ಸಂಘಟನೆಗಿಂತ ದೊಡ್ಡವರು ಯಾರೂ ಇಲ್ಲ ಅನ್ನುವಂಥ ಹೇಳಿಕೆಯನ್ನು ಕೊಡ್ತಾರೆ. ಇನ್ನು ಮುಂದೆ ಯೋಗಿ ಮ್ಯಾಜಿಕ್ ನಡೆಯೋದಿಲ್ಲ ಅನ್ನುವ ರೀತಿಯಲ್ಲಿ ಒಂದು ನರೇಟಿವ್ ಸೃಷ್ಟಿ ಮಾಡುವ ಕೆಲಸ ನಡೆಯುತ್ತೆ. ಅದಾದಮೇಲೆ ಉಪಚುನಾವಣೆ ಬರುತ್ತೆ. ಉಪಚುನಾವಣೆ ಬಂದ ಸಂದರ್ಭದಲ್ಲಿ ಯೋಗಿ ಆದಿತ್ಯನಾಥ್ NarendraModi ಅವರನ್ನ ಭೇಟಿ ಆಗ್ತಾರೆ. ಹೇಳ್ತಾರೆ, ಸ್ವತಂತ್ರವಾಗಿ ನನಗೆ ಕಾರ್ಯನಿರ್ವಹಣೆ ಮಾಡಲಿಕ್ಕೆ ಅವಕಾಶ ಕೊಟ್ಟರೆ ಮಾತ್ರ ಈ ಚುನಾವಣೆಯಲ್ಲಿ ನಾನು ಸಕ್ರಿಯವಾಗಿರ್ತೀನಿ, ಇಲ್ಲದೇ ಇದ್ದರೆ ನೀವು ಬೇರೆ ಯಾರ ಕಡೆ ಬೇಕಾದ್ರೂ ಮಾಡಿಸ್ಕೋಬೋದು. ಈಗಾಗಲೇ ಅಲ್ಲಿ ಭೂಪೇಂದ್ರ ಚೌಧರಿ ಅಂತ ಅಧ್ಯಕ್ಷ ಇದ್ದಾರೆ, ರಾಜ್ಯಾಧ್ಯಕ್ಷರು, ಅವ್ರು ನಡ್ಸ್ಕೊಂಡು ಹೋಗ್ತಾರೆ. ನನ್ನನ್ನು ಯಾವುದೇ ಕಾರಣಕ್ಕೂ ನೀವು ಎಳೆದು ತರಬೇಕಾಗಿಲ್ಲ, ನನ್ನ ಪಾಡಿಗೆ ನಾನು ಆಡಳಿತವನ್ನು ಮಾಡ್ಕೊಂಡು ಹೋಗ್ತೀನಿ ಅಂತ ಸ್ಪಷ್ಟವಾಗಿ ಹೇಳ್ಬಿಡ್ತಾರೆ. ಯಾವಾಗ ಯೋಗಿ ಆದಿತ್ಯನಾಥ್ ಈ ರೀತಿಯದಾದಂಥ ಮಾತನ್ನು ಹೇಳ್ತಾರೋ ಆವಾಗ ದಿಕ್ಕೆಟ್ಟು ಹೋಗುತ್ತೆ ವರಿಷ್ಠ ಮಂಡಳಿ. ಅಷ್ಟೇ ಅಲ್ಲ, ನಾವು ನಮ್ಮ ಮನಸ್ಸಿಗೆ ಬಂದ ಹಾಗೆ ಮಾಡಿದರೆ ಚುನಾವಣೆಯಲ್ಲಿ ಈ ಬಾರಿ ಕೂಡ ಏಟು ಬೀಳುತ್ತೆ ಅಂತ ಗೊತ್ತಾಗಿ ಸಂಪೂರ್ಣ ಜವಾಬ್ದಾರಿಯನ್ನು ಯೋಗಿ ಆದಿತ್ಯನಾಥ್ ಮೇಲೆ ಹಾಕಲಾಗತ್ತೆ. ಯೋಗಿ ಆದಿತ್ಯನಾಥ್ ಇದರ ಫಲಿತಾಂಶವಾಗಿ ಒಂಬತ್ತರಲ್ಲಿ ಏಳು ಸೀಟುಗಳನ್ನು ಗೆದ್ಕೊಂಡ್ಬರ್ತಾರೆ. ಯಾವ ಸೀಟುಗಳು ಸಮಾಜವಾದಿ ಪಾರ್ಟಿವಾಗಿರ್ತವೋ ಅಂಥ ಸೀಟನ್ನು ಕೂಡ ಭಾರತೀಯ ಜನತಾ ಪಾರ್ಟಿ ಗೆಲ್ಲಲಿಕ್ಕೆ ಸಾಧ್ಯ ಆಗುತ್ತೆ. ಅಷ್ಟೇ ಅಲ್ಲ, ಮುಸಲ್ಮಾನ ಬಾಹುಳ್ಯ ಇರುವಂಥ ಕುಂದರ್ಕಿ ಅನ್ನುವಂಥ ಒಂದು ಕಾನ್ಸ್ಟಿಟ್ಯೂಯೆನ್ಸಿ, ಅಲ್ಲಿ ಒಬ್ಬ ಠಾಕೂರ್ನನ್ನು ಗೆಲ್ಲಿಸ್ಕೊಂಡ್ಬರ್ತಾರೆ ಯೋಗಿ ಆದಿತ್ಯನಾಥ್. ಮುಸಲ್ಮಾನರು ಯಾವುದೇ ಕಾರಣಕ್ಕೂ ಭಾರತೀಯ ಜನತಾ ಪಾರ್ಟಿಗೆ ಮತ ಹಾಕಲಿಕ್ಕೆ ಸಾಧ್ಯವೇ ಇಲ್ಲ. ಅಂಥದ್ದರಲ್ಲಿ ಠಾಕೂರ್ನನ್ನು ಗೆಲ್ಲಿಸ್ಕೊಂಡ್ಬಂದಿದ್ದಾರೆ ಅಂದರೆ ಯಾವ ರೀತಿಯ ತಂತ್ರಗಾರಿಕೆಯನ್ನು ಇವರು ಮಾಡಿರ್ಬೋದು ಅನ್ನೋದನ್ನು ಆಲೋಚನೆ ಮಾಡಬೇಕು. ಮೊನ್ನೆ ಈ ಏಳು ಜನ ಯಾರು ಚುನಾಯಿತರಾದ್ರಲ್ಲ, ಅವರಿಗೊಂದು ಅಭಿನಂದನಾ ಸಮಾರಂಭವನ್ನು ಆಯೋಜನೆ ಮಾಡಿದರು ಯೋಗಿ ಆದಿತ್ಯನಾಥ್. ಆವಾಗ ಹೇಳ್ತಾರೆ ಅವರು, ನಾವು ಚುನಾವಣೆಯಲ್ಲಿ ಗೆದ್ದು ಬಿಟ್ವಿ, ಕೃತಾರ್ಥರಾಗ್ಬಿಟ್ವಿ ಅಂತ ಪರಿಭಾವಿಸೋದು ಬೇಡ. ಎರಡು ಸಾವಿರದ ಇಪ್ಪತ್ತೇಳರ ಚುನಾವಣೆಗೆ ನಾವು ಈಗಿನಿಂದನೇ ತಯಾರಿ ಮಾಡ್ಕೋಬೇಕು, ಆವಾಗ ಮಾತ್ರ ನಮಗೆ ಗೆಲುವು ಸಾಧ್ಯ, ಇಲ್ಲದೆ ಹೋದರೆ ಆಗೋದಿಲ್ಲ ಅನ್ನುವಂಥ ಮಾತನ್ನು ಹೇಳ್ತಾರೆ. ಈಗ ಇನ್ನೊಂದು ದೊಡ್ಡ ಟಾಸ್ಕ್ ಇದೆ ಉತ್ತರ ಪ್ರದೇಶದಲ್ಲಿ. ಏನಪ್ಪ ಅದು ಏನಪ್ಪ ಅಂತಂದರೆ ಜನವರಿ ಫೆಬ್ರವರಿ ಸುಮಾರಿಗೆ, ಅಂದರೆ ಈ MahakumbhMela ದ ಸಂದರ್ಭದಲ್ಲಿ ಅಲ್ಲಿ ರಾಜ್ಯಾಧ್ಯಕ್ಷ ಚುನಾವಣೆ ನಡೆಯುತ್ತೆ. ಭಾಳ ಮುಖ್ಯವಾದಂಥ ಚುನಾವಣೆ ಇದೆ. ಯಾಕೆ ಅಂತಂದರೆ ಉತ್ತರ ಪ್ರದೇಶದ ಚುನಾವಣೆಯ ಮೇಲೆ ಇದ್ರ ಭಾಳ ದೊಡ್ಡ ಮಟ್ಟದ ಪರಿಣಾಮ ರಾಜ್ಯಾಧ್ಯಕ್ಷ ಸ್ಥಾನದಲ್ಲಿ ಯಾರು ಆಗ್ತಾರೆ ಅನ್ನೋದ್ರ ಮೇಲೆ ನಿರ್ಭರ ಆಗುತ್ತೆ. ನೋಡಿ, ಎರಡು ಸಾವಿರದ ಹದಿನಾಲ್ಕರಲ್ಲಿ NarendraModi ಅವರು ಮುಖ್ಯ ಪ್ರಧಾನಮಂತ್ರಿಯಾಗಿ ಆಯ್ಕೆಯಾಗುವ ಸಂದರ್ಭದಲ್ಲಿ ಅಲ್ಲಿ ಉತ್ತರ ಪ್ರದೇಶದ ರಾಜ್ಯಾಧ್ಯಕ್ಷರಾಗಿದ್ದವರು LaxmikantWapayee ಅಂಥೇಳಿ, ಮೂಲತಃ ಬ್ರಾಹ್ಮಣ.
ಅವ್ರಿಗೆ ಜವಾಬ್ದಾರಿ ಕೊಡಲಾಗಿತ್ತು. ಉತ್ತರ ಪ್ರದೇಶದಲ್ಲಿ ಯಾದವರ ಹಾವಳಿ, ಉತ್ತರ ಪ್ರದೇಶದಲ್ಲಿ ಜಾಟ್ ಅವರ ಹಾವಳಿ, ಜೊತೆಗೆ ಹಿಂದುಳಿದ ವರ್ಗದವರು ಬಹಳಷ್ಟು ನಿರ್ಣಾಯಕವಾದಂಥದ್ದು, ಜೊತೆಗೆ ಮುಸಲ್ಮಾನರ ಮತಗಳು ಅತಿ ಹೆಚ್ಚಿನಲ್ಲಿ ಇರುವಂಥ ರಾಜ್ಯ ಅದು. ಅಲ್ಲಿ LaxmikantWapayee ಅನ್ನುವಂಥ ವ್ಯಕ್ತಿಗೆ ರಾಜ್ಯಾಧ್ಯಕ್ಷ ಸ್ಥಾನವನ್ನು ಕೊಡಲಾಗಿರುತ್ತೆ. ಆತ ಎಂಬತ್ತರಲ್ಲಿ ಎಪ್ಪತ್ತೊಂದು ಸ್ಥಾನಗಳನ್ನು ಗೆದ್ಕೊಂಡ್ಬರ್ತಾರೆ ನೋಡಿ, ಯಾವ ರೀತಿಯ ಚುನಾವಣಾ ತಯಾರಿಯನ್ನು ಆ ಮನುಷ್ಯ ಮಾಡಿರಬಹುದು ಅಂತ. ಅದಾದಮೇಲೆ ನಿಮ್ಗೆ ಗೊತ್ತಿರೋ ಹಾಗೆ ಈ KeshavprasadMourya ಅವರು ಕಳೆದ ಬಾರಿ ಆಗಿದ್ದರು. KeshavprasadMourya ಅವರು ಕೆಲಸ ಮಾಡಿದ್ರು ಅನ್ನೋಕ್ಕಿಂತ ಹೆಚ್ಚಾಗಿ ಯೋಗಿ ಆದಿತ್ಯನಾಥ್ ಅವರು ತುಂಬ ಕೆಲಸ ಮಾಡಿದ್ರು ಆ ಸಂದರ್ಭದಲ್ಲಿ. KeshavprasadMourya ಅವ್ರನ್ನ ಮುಂದೆ ಉಪಮುಖ್ಯಮಂತ್ರಿಯನ್ನಾಗಿ ಮಾಡಲಾಯಿತು. KeshavprasadMourya ಅವರು ಮೊನ್ನೆ ಚುನಾವಣೆಯ ಸಂದರ್ಭದಲ್ಲಿ ಅನಗತ್ಯವಾಗಿ ವಿವಾದಗಳನ್ನು ಸೃಷ್ಟಿ ಮಾಡಿ ಪಕ್ಷಕ್ಕೆ ಮುಜುಗರವನ್ನು ಉಂಟು ಮಾಡಿದರು. ಈಗ ಮತ್ತೆ ಅದೇ ಲಕ್ಷ್ಮೀಕಾಂತ್ ವಾಜಪೇಯಿ ಅವರನ್ನೇ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ತರಬೇಕು ಅನ್ನುವಂಥ ಮಾತುಕತೆ ನಡೀತಾ ಇದೆ. ಯಾಕೆ ಅಂತಂದರೆ ಈ ಮನುಷ್ಯನಿಗೆ ಎಲ್ಲರ ಜೊತೆ ಮಿಂಗಲ್ ಆಗಿ ಪಕ್ಷವನ್ನು ಹೇಗೆ ಮುನ್ನಡೆಸ್ಕೊಂಡು ಹೋಗಬೇಕು ಅನ್ನೋದು ತುಂಬ ಚೆನ್ನಾಗಿ ಗೊತ್ತಾಗಿದೆ. ಮತ್ತು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಹಿನ್ನೆಲೆ ಇರುವುದರಿಂದ ಗ್ರೌಂಡ್ ಲೆವೆಲಲ್ಲಿ ಕಾರ್ಯಕರ್ತರನ್ನು ಸಂಘಟಿಸುವುದರಲ್ಲಿ ಈತ ನಿಸ್ಸೀಮ ಅಂತ. ಮುಂದೆ ಬರುವ ಎರಡು ಸಾವಿರದ ಇಪ್ಪತ್ತೇಳರ ಚುನಾವಣೆಗೆ ಈಗಿನಿಂದಲೇ ತಯಾರಿ ಮಾಡಬೇಕಾದಂಥ ಅನಿವಾರ್ಯತೆ ಉತ್ತರ ಪ್ರದೇಶದಲ್ಲಿದೆ. ಇನ್ನೊಂದು ಟರ್ಮ್ಗೆ ಯೋಗಿ ಆದಿತ್ಯನಾಥ್ ಇರಲೇಬೇಕು ಅಂತ ಅಲ್ಲಿಯ ಜನ ಅಪೇಕ್ಷೆ ಮಾಡ್ತಾ ಇದ್ದಾರೆ. ಅಖಿಲೇಶ್ ಯಾದವ್ ಯಾವ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ಮೂವತ್ತೇಳು ಸ್ಥಾನಗಳನ್ನು ಗೆದ್ಕೊಂಡ್ಬಂದರು, ಅದಾದ್ಮೇಲೆ ವಿಜೃಂಭಿಸಲಿಕ್ಕೆ ಶುರು ಮಾಡ್ತಾರೆ. ಜೊತೆಗೆ ಸತ್ತಾವೀಸ್ಮೆ ಸತ್ತಾಧೀಶ್ ಅನ್ನುವಂಥ ಒಂದು ಸ್ಟೇಟ್ಮೆಂಟ್ ಅನ್ನು ಹೇಳಲಾಗತ್ತೆ. ಅಂದ್ರೆ ಇಪ್ಪತ್ತೇಳರಲ್ಲಿ ಅಖಿಲೇಶ್ ಯಾದವ್ನೇ ಸತ್ತಾಧೀಶ್ ಅಂತೆ, ಅಂದ್ರೆ ರಾಜ್ಯದ ಸಿಂಹಾಸನವನ್ನು ಏರ್ಲಿರೋನು. ಅದಕ್ಕಾಗಿ ಇವರು ಜೀಪ್ ಮೇಲೆ ಕೂತ್ಕೊಂಡು ಕೆಂಪು ಟೊಪ್ಪಿಗೆ ಹಾಕ್ಕೊಂಡು ಜೆಂಡಾ ಇಟ್ಕೊಂಡು ರಸ್ತೆ ರಸ್ತೆಯಲ್ಲಿ ಮೆರವಣಿಗೆಯನ್ನು ಮಾಡ್ತಾರೆ. ಇದರಿಂದ ಗಾಬರಿಯಾದವರು ಉತ್ತರ ಪ್ರದೇಶದ ಜನ. ಮತ್ತೆ ಎಲ್ಲಿ ಇವರ ಬಂದ ರೌಡಿ ಪಡೆ ಆಡಳಿತವನ್ನು ಮಾಡುವಂಥ ಸ್ಥಿತಿ ಬಂದ್ಬಿಡುತ್ತು ಅಂತ ಗಾಬರಿ ಆಗ್ಲಿಕ್ಕೆ ಶುರು ಮಾಡ್ತಾರೆ. ಅದೇ ಸಂದರ್ಭದಲ್ಲಿ ಉಪಚುನಾವಣೆ ನಡೆಯುತ್ತೆ. ಉಪಚುನಾವಣೆಯಲ್ಲಿ ಯೋಗಿ ಆದಿತ್ಯನಾಥ್ ಅವರ ಕಸರತ್ತು ಏನು ಅಂತ ಗೊತ್ತಾಗತ್ತೆ. ಅದಾದ ಮೇಲೆ ಜನ ಯೋಗಿ ಆದಿತ್ಯನಾಥ್ ಕೇವಲ ರಾಜ್ಯಕ್ಕೆ ಮಾತ್ರ ಅಲ್ಲ, ಈತ ದೇಶವನ್ನು ಆಳಬೇಕು ಅನ್ನುವಂಥ ಅಪೇಕ್ಷೆಯನ್ನು ವ್ಯಕ್ತಪಡಿಸಲಿಕ್ಕೆ ಶುರು ಮಾಡ್ತಾರೆ. ಈಗ ಮೊದಲನೇದಾಗಿ ಕುಂಭಮೇಳ, ಭಾಳ ದೊಡ್ಡ ಮಟ್ಟದಲ್ಲಿ ತಯಾರಾಗ್ತಾ ಇರುವಂಥ ಕುಂಭಮೇಳ. ಇದಕ್ಕಾಗಿ ವಿವಾದ ಮಾಡಲಿಕ್ಕೆ All India Muslim Personal Law ಬೋರ್ಡ್ನವ್ರು ಇನ್ನಿಲ್ಲದ ಹಾಗೆ ಪ್ರಯತ್ನ ಮಾಡಿದರು. ನಾವು ಇಲ್ಲಿ ಸ್ಟಾಲ್ಗಳನ್ನು ಹಾಕ್ತೇವೆ, ನಮ್ಗೆ ಯಾಕೆ ಅವಕಾಶ ಕೊಡೋದಿಲ್ಲ, ಇದು ಯಾವುದೇ ಒಂದು ಧರ್ಮಕ್ಕೆ ಮಾತ್ರ ಸೀಮಿತ ಹೇಗಾಗತ್ತೆ, ಇಡೀ ರಾಜ್ಯದ ದುಡ್ಡನ್ನು ಇದಕ್ಕೆ ಬಳಸಲಾಗತ್ತೆ, ಈ ರೀತಿಯಾದಂಥ ಚರ್ವಿತ ಚಾರ್ವಣ ನಡೆಯುತ್ತೆ. ಇದಕ್ಕೆ ಯಾವುದಕ್ಕೂ ಸೊಪ್ಪು ಹಾಕಲಾರದ ಯೋಗಿ ಆದಿತ್ಯನಾಥ್ ತಮ್ಮ ನೇರ ನಡೆಯ ಮೂಲಕ, ತಮ್ಮ ದಾರ್ಷ್ಟ್ಯದ ಮೂಲಕ ತಮಗೆ ಹೇಗೆ ಬೇಕೋ ಹಾಗೆಯೇ ತಯಾರಿಯನ್ನು ಮಾಡ್ಕೋತಾ ಇದ್ದಾರೆ. ಯಾರ್ಯಾರು ಅಂಗಡಿ ಇಡ್ತಾರೆ ಅವರ ಆಧಾರ್ ಕಾರ್ಡ್ನಿಂದ ಹಿಡಿದು ಎಲ್ಲ ದಾಖಲೆಗಳನ್ನು ಕೊಡಬೇಕು, ಬೋರ್ಡ್ಗಳನ್ನು ಹಾಕಬೇಕು.
ನಾವು ಯಾರಿಗೆ ಅಲಾಟ್ ಮಾಡ್ತೇವೆ ಅವರು ಮಾತ್ರ ಬರಬೇಕು ಅನ್ನುವಂಥ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಜೊತೆಗೆ ಬರುವಂಥ ಯಾತ್ರಾರ್ಥಿಗಳ ಕೂಡ ಗುರುತಿನ ಚೀಟಿಯನ್ನು ಕೊಡುವಂಥ ಪ್ರಯತ್ನ ವ್ಯವಸ್ಥೆ ಅಲ್ಲಿ ಮಾಡಲಾಗ್ತಾ ಇದೆ. ಸಾಧ್ಯವಾದರೆ ಈ ಬಾರಿ ಜನವರಿಯಿಂದ ಎರಡು ತಿಂಗಳಿರುತ್ತೆ ಇದು, ಒಂದು ಸಲ ಶಾಹಿ ಸ್ನಾನಕ್ಕೆ ಹೋಗಿ ಬನ್ನಿ. ನಾನು ಹೋಗಬೇಕು ಅಂತ ಒಂದು ಸಂಕಲ್ಪವನ್ನು ಮಾಡಿಕೊಂಡಿದ್ದೇನೆ. ಏಕೆಂದರೆ ಹನ್ನೆರಡು ವರ್ಷಕ್ಕೊಮ್ಮೆ ಬರುವಂಥದ್ದು, ನಾವು ಪಾವನರಾಗುವಂಥ ಒಂದು ದೊಡ್ಡ ಅವ ಅವಕಾಶ ಇದು. ಇಂಥ ಅವಕಾಶವನ್ನು ಯಾವತ್ತೂ ಬಿಡಬಾರ್ದು, ಸಾಧ್ಯ ಆದಷ್ಟು. ಆಮೇಲೆ ಇದು ಯಾವುದು ಭಾಳ ಶ್ರೀಮಂತಿಕೆಯನ್ನು ಮಾಡುವ ಕೆಲಸ ಅಲ್ಲ, ಅತ್ಯಂತ ಸರಳವಾಗಿ ಯಾವುದೋ ಒಂದು ಟ್ರೈನಲ್ಲಿ ಹೋಗಿ ನದಿಯಲ್ಲಿ ಸ್ನಾನ ಮಾಡ್ಕೊಂಬರ್ಬೇಕು. ಅಲ್ಲಿ ಟೆಂಟ್ಗಳಿರ್ತವೆ, ಒಂದೂವರೆ ಸಾವಿರ ಒಂದು ಸಾವಿರ ರೂಪಾಯಿಗೆಲ್ಲ ಟೆಂಟ್ಗಳು ಲಭ್ಯ ಆಗ್ತವೆ. ಎಲ್ಲದಕ್ಕೂ ವೆಬ್ಸೈಟ್ ಮಾಡಿದ್ದಾರೆ, ಯಾವುದೇ ಬ್ರೋಕರ್ ಮೂಲಕ ಹೋಗಬೇಕಾಗಿಲ್ಲ. ನೀವು MahakumbhMela Prayagraj ಅಂತ ಹೊಡೆದ್ರೆ ಅದು ಓಪನ್ ಆಗುತ್ತೆ, ರೂಮ್ಗಳು ಬುಕ್ ಆಗ್ತವೆ. ಭಾಳ ಸಹಜವಾಗಿ ಸರಳವಾಗಿ ಮಾಡ್ಕೊಂಬರುವಂಥ ಪ್ರಕ್ರಿಯೆ ಇದು. ಸಾಧ್ಯವಾದರೆ ಹೋಗಿ ಬರೋಣ, ಅದ್ರ ಬಗ್ಗೆ ಮತ್ತೆ ಮಾತಾಡೋಣ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.